ತಗೊಂಬನ್ನಿ.
ಉದ್ಭವ ಲಿಂಗ ಅದ್ರಿ ಇದು.
ಹಾಂ, ಅಂದರೆ
ಉದ್ಭವ ಲಿಂಗ ಅದ್ರಿ. ಲಿಂಗ ಉದ್ಭವ ಯಾರು ಇದು ಮಾಡಿದ್ದಲ್ರಿ ಇದು.
ಇದು ಲಿಂಗ ಯಾರೂ ಉದ್ಭವ ಮಾಡಿಲ್ವಾ?
ಇದು ಉದ್ಭವ ಲಿಂಗ ಅದ್ರಿ.
ಅಂದರೆ ಯಾರು ಇದೇ ಲಿಂಗ ತಾನೇ ತ ಇಲ್ಲಿ ಬನ್ನಿ ಗಿಡ ಇತ್ತು.
ತಾನೇ ಆಗಿದೆ. ಹಿಂದಕ ಬನ್ನಿ ಗಿಡ ಇತ್ತಂತ್ರಿ ಇದು. ಹಾಂ, ಅದೇ ಕಡದಾರಂದ್ರೆ ಲಿಂಗ ಆಯ್ತು.
ಅಲ್ಲ, ಬನ್ನಿ ಗಿಡ ಕಡ್ದಿದ್ದಕ್ಕೆ ಇದು ಲಿಂಗ ಆಗಿಬಿಡ್ತಾ ಇದು.
ಹಾಂ, ಲಿಂಗ ಆಗಿಬಿಟ್ಟ.
ಓ, ಇದು ಬನ್ನಿ ಗಿಡದ್ದು ಮಾರ್ಕ ಇದೆ ಹಾಗಾದರೆ.
ಹಾಂ, ಮಾರ್ಗ ಸರ್ ಅದು.
ಓ
ಉದ್ಭವ ಲಿಂಗ ರೀ, ಶಂಭುಲಿಂಗೇಶ್ವರ ದೇವಸ್ಥಾನ.
ಹ್ಞೂ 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 ಅಂದರೆ ಇದು ಬನ್ನಿ ಗಿಡ ಕಡ್ದಿರೋದು, ಇವಾಗ ಅದೇ ಇದರಲ್ಲಿ ಲಿಂಗ ಬೆಳೆದಿರೋದು.
ಹಾಂ ಹಾಂ ರೀ. ಹಾಂ, ಅದು ಸ್ವಲ್ಪ ಒಳಗೆಲ್ಲ ಬೇರೆ ಸಿಸ್ಟಮ್ ಎಲ್ಲ ಅವ್ರಿ. ಈ ಗುಡಿ ಸ್ವಲ್ಪ ತೆಗ ಹಿಂಗಾಗೈತ್ರಿ ಲಿಂಗ.
ಹಾಂ ಹಾಂ ಹಾಂ
ಇದು ಗುಡಿ ಸ್ವಲ್ಪ ಹೈಟ್ ಮಾಡಿದ ಯಾರಿಗಿರಿ ಕೊಟ್ಟು ಇದು ಒದರ್ಸ ಮಾಡಿದ್ರಿ ಇದು.
ಹಾಂ ಹಾಂ ಹೌದಾ?
ಇವೆಲ್ಲ ಬಂಡೆ ಗಿಂಡೆ ಏನಿದ್ದಿಲ್ಲ ರೀ, ಅವ್ರು ರಫ್ ಇದ್ದವು ರೀ ಪಾಲಿಸ್.
ಹಾಂ ಹಾಂ
ಮುತ್ತೆ ಬಂದ್ಮೇಲೆ ಎಲ್ಲ ಒಂದು ಒಂದು ಬೆಳಕಂತ ಹೊಂಟದ್ರಿ.
ಓ
ಈ ಮುತ್ತೆ ಬಂದು ಪಟ್ಟಕ್ಕಾಕಿ ಒಂದು ವರ್ಷ ಮೇಲೆ ಆಯ್ತು, ಒಂದು ವರ್ಷ ಆಯ್ತು ರೀ, ಒಂದು ವರ್ಷ ಮೇಲೆ ಆಯ್ತು.
ಹ್ಞೂ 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 ಹ್ಞೂ
ಈಗ ಮೊದಲು ಒಂದು ಮೂರು ವರ್ಷ ಹಂಗೆ ಇದ್ದೇನೆ ರೀ. ಪಟ್ಟಕ್ಕಾಕಿ ಊರ ಮಂದಿ ಕಲ್ತು ಮಠ ಮಾಡಿಬಿಟ್ರ.
ಹ್ಞೂ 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 ಅಲ್ಲ ಸ್ವಾಮಿ, ಅಂದರೆ ಇದು ಎಷ್ಟು ಮಹಿಮೆ ನೋಡಿ ದೇವ್ರದ್ದು. ಅಂದರೆ ಕೇದಾರನಾಥ ಅಲ್ಲಿರ್ತಕ್ಕಂಥದ್ದು ಎರಡನೇ ಅವತಾರ.
ಹಾಂ,
ಇದನ್ನು ಯಾರೂ ಕೆತ್ತಿಲ್ಲ, ಏನು ಮಾಡಿಲ್ಲ.
ಏನಿಲ್ಲ ರೀ, ಅಳಿದಿಲ್ಲ.
ಅದು ಹೆಂಗೆ ಸ ಬನ್ನಿ, ಇದು ಬನ್ನಿ ಮರ ಅದು. ಇದೇನು ರೌಂಡಾಗಿದೆ ನೋಡಿ, ಇದೆಲ್ಲ ಇದು ಬನ್ನಿ ಮರದ್ದಿದು.
ಹಾಂ ಹಾಂ ಸರ್. ಹಾಂ, ಮಾಡ್ರಿ.
ಇದನ್ನು ಕೊಚ್ಚಿ ಹಾಕಿದ್ರು ಇದನ್ನು.
ಈ ಸೈಡಿಗೆ ಬೇರ್ ಥರನೇ ಆದ್ರಿ ಸರ್ ಇಲ್ಲಿ. ಈ ಸೈಡಿಗೆ ಬೇರ್ ಥರ ಹಿಂಗೆ ಇರ್ತದಲ್ರಿ ಸರ್, ಹಿಂಗೆ ಯಾಸಿ ಮ್ಯಾಲ.
ಎಲ್ಲಿ?
ಇಲ್ಲಿ ಒಳಗೆ ಆದ್ರಿ ಈ ಸೈಡಿಗೆ ಬೇರ್ ಸೈಡ್ ಬಿಡ್ತಾವಲ್ರಿ ಹಿಂಗೆ, ಅವೆಲ್ಲ ಆದ್ರಿ ಒಳಗೆ.
ಹಾಂ ಹಾಂ ಹಾಂ. ಓ, ಇಲ್ಲೆಲ್ಲ ಬೇರಿದೆ. ಹಾಂ ಹಾಂ, ಇನ್ನೂ ಬೇರು ಹಾಗೇ ಇದೆ.
ಹಾಂ ರೀ, ಅದು ಸ್ಮೆಲ್ ಬರ್ತದೆ ಸರ್. ಒಳಗೆ ಕಟ್ಟಿದ ಸರ ಬರೋದು ಏನು ಕೊಳ್ಳಾದ್ರೆ ಹೆಂಗೆ ಒಳಗೆ ಇದೆಲ್ಲ ಸ್ವಲ್ಪ ಆರಿ ಹಚ್ಚಿ ಕಟ್ಟಿದ್ರೆ ನೋಡಿದೇವ್ರಿ ಒಳಗೆ ಅವಾಗ ಗೊತ್ತಿರ್ತೇವೆ.
ಹಾಂ ಹಾಂ. ಓ, ನಿಮಗೂ ಗೊತ್ತಿರಲಿಲ್ಲ ಇದನ್ನ ಯಾವಾಗ ಕಟ್ಟಿದ್ರು ನೋಡಿ, ಇವಾಗ ಕಲ್ಲು ಹಾಕಿದ್ರು ಅವಾಗ ನಿಮ್ಗೆ.
ಹಾಂ, ಈಗ ಸ್ವಲ್ಪ ಲಿಂಗ ಡೌನ್ ಆಗೈತ್ರಿ.
ಹಾಂ ಹಾಂ.
ಸ್ವಲ್ಪ ಆರಿ ಗಿರಿ ಕೊಟ್ಟು ಬಂಡೆ ಗಿಂಡೆ ಅದು ಮಾಡಿ ಸರಿ ಮಾಡಿದ್ರು.
ಓ, ಅದ್ಭುತ ಹಾಗಾದರೆ.
ಈ ಬಸವಣ್ಣಲ್ಲಿ ವಾದರ್ಸ್ ಕೊಡ್ಸ್ಯಾರಿ ಇದು ಮೊದಲು ಲಿಂಗ ಐತ್ರಿ ಇಲ್ಲಿ ಅದು.
ಹಾಂ. ಓಹೋ ಹೋ.
ಅದು ತೆಗೆದು ಮುತ್ತಾರ ಒಳಗೆ
ಅಂದರೆ ಈ ಬಸವಣ್ಣನ ಜಾಗದಲ್ಲಿ ಲಿಂಗ ಇತ್ತು ಇಲ್ಲಿ.
ಹಾಂ, ಅಲ್ಲಿ ಸ್ವಲ್ಪ ಸ್ವಲ್ಪ ಹತ್ತತ್ತಿತ್ತು ರೀ.
ಇವಾಗ ಬಸವಣ್ಣನ ಕೂಡಿಸಿದ್ದಾರೆ.
ಹಾಂ, ಕೂಡಿಸ್ಯಾರ. ಶಿವನೇ ಅಲ್ಲಿ ಬಸವಣ್ಣ ಇರ್ಬೇಕು, ನಂದಿ ಇರ್ಬೇಕಂತಾರೆ.
ಶಿವನ, ಹೌದು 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 ಹೌದು. ನೋಡಿ ಮಹಿಮೆ. ಹಾಂ, ಈ ಕೇದಾರ್ನಾಥಕ್ಕೆ ಹೋಗ್ತಾ ಇದ್ವಿ.
ಹಾಂ, ಮೈ ಮೇಲೆ.
ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಇಲ್ಲಿಗೆ ಕರ್ಸ್ಕೊಂಡ್ರು ನಾನು. ಅಂದರೆ ನಾನು ನಿನ್ನೆ ಅಲ್ಲಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಮಲಗಿದ್ದೆ.
ಹಾಂ ರೀ. ಹಾಂ ರೀ.
ಅಲ್ಲಿ ನಿಧಿ ಇದೆ, ಎಷ್ಟೋ ಜನಗಳು ಬಂದು ರಕ್ತ ಕಾರ್ ಸತ್ತೋಗಿದ್ದಾರೆ, ನೀವು ಅಲ್ಲಿ ಮ ಇಲ್ಲಿ ಮಲಗಬೇಡಿ ಅಂತ ಹೇಳಿದರು.
ಹಾಂ, ಹೌದು.
ಆ ಕಾರಣ
ಇಲ್ರಿ, ನಮ್ಮೇನು ಸಾಸ ಇರುತ್ತೆ, ಎಲ್ಲ ಕಚ್ಚಿ ಬಿಚ್ಚಿ ಮಾಡ್ರೆ ಕೆಟ್ಟೋಗ್ಯಾರ ಅಲ್ಲಿ.
ಹೌದು, ಅಲ್ಲಿ ಚೌಡೇಶ್ವರಿ ಎದೆಯನ್ನು ಒಡೆದು ನಿಧಿಯನ್ನು ತಗೊಳಕ್ಕಂತ ಹೋಗಿದ್ರಂತೆ.
ಹೌದು, ಸಿಕ್ಕಿಲ್ರಿ ಅದು.
ಅದಕ್ಕೆ ಅದು ರಕ್ತ ಕಾರಿ ಸತ್ತೋಗಿದಾರಂತೆ.
ಅದು
ಬೇಡ, ಇಲ್ಲಿ ಶಿವ ಇದ್ದಾರೆ, ಅಲ್ಲಿ ಹೋಗಿ ಅಂತ ಹೇಳಿದರು. ಮತ್ತು ಇಲ್ಲಿ ಬಂದು ಮಲಗಿದ್ವಿ ನಾವು. ಇವರು ಕರೆಸ್ಕೊಂಡ್ರು, ಬಾ ಮಗನೇ, ನೀನು ಚಿಂತೆ ಮಾಡಬೇಡ, ನನ್ನ ಸನ್ನಿಧಾನದಲ್ಲಿ ಬಂದು ನೀನು ಮಲಗು.
ಹಾಂ.
ಹಾಂ, ನೋಡಿ ಎಷ್ಟು ಮಹಿಮೆಯ ಶಿವಂದು ಅಲ್ವಾ.
ಹಾಂ ರೀ.
ದೇವರಿರುವುದು ಸತ್ಯ ಸ್ವಾಮಿ.
ಕಚ್ಚಿ ಬಿಚ್ಚಿ ಜಾಗದ ಹಿಂಗೇನೋ ಕೆಟ್ಟದ್ದು ಮಾಡ್ರ ಅಂತಾರೆ, ಏನು ಮಾಡ್ತಾರಲ್ರಿ.
ಹಾಂ ಹಾಂ ಹಾಂ.
ಆ ಈ ಜಾಗದ ಒಳಗೆ ಹೆಜ್ಜೆ ಇಡೋದು ಆಗೋದಿಲ್ಲ. ಅವ್ರಿಗೆ ಆಟೋಮೆಟಿಕ್ ಗೊತ್ತಾಗಿಬಿಡುತ್ತೆ ರೀ ಅವ್ರಿಗೆ.
ಅಂದರೆ ಗೊತ್ತಾಗ್ಬಿಡುತ್ತೆ ಯಾರು.
ಭಯ ಹುಟ್ಟಿ ಬಿಡುತ್ತೆ ರೀ ಒಳಗೆ ಒಳಗೆ ಅವ್ರಿಗೆ.
ಹಾಂ ಹಾಂ ಹಾಂ. ಅಂದರೆ ಯಾರು ಕೆಟ್ಟದಾಗಿ ನಡೆದುಕೊಂಡು ಒಳಗಡೆ ಬರೋದಕ್ಕೂ ಆಗೋದಿಲ್ಲ.
ಹ್ಞೂ, ಹೌದು. ಎಷ್ಟೋ ಮಂದಿ ಅವ್ರು ಇದ್ರಲ್ಲ ಲಿಂಗಕ್ಕೆ ಬಂದು ದೀಪ ಹಚ್ಚಿರ್ತಾರೆ ರೀ ಅವ್ರ ಮಂದಿ.
ಹಾಂ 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 ಹಾಂ
ಒಳ್ಳೇದಿಲ್ಲ ಕೆಟ್ಟದಿರ್ಲಕ್ಕ ಹೋಗಿ ಯಾರೇ ಕೇಳ್ತಾರೆ. ಅಮ್ಮವ್ರು ನಲ್ವತ್ತು ವರ್ಷ ಮೇಲೆ ಐತ್ರಿ ಬಿದ್ದು.
ಹಾಂ
ಮುತ್ತರಿಗೆ ಮೂರ್ನಾಲ್ಕು ವರ್ಷ ನಾಲ್ಕು ವರ್ಷ ಆಯ್ತು ರೀ ಬಂದು, ಐದನೇ ವರ್ಷ ರನ್ನಿಂಗ್ ಆದಾಗ.
ಹಾಂ ಹಾಂ
ಮೊದ್ಲು ಯಾರು ಅಮ್ಮರ್ತಾಗ ಯಾರು ಬರ್ತಾರೆ, ಲಗ್ನ ಮಾಡ್ಕೊತಿದ್ರು ಹೋಗಿ ಬಿಡ್ತಾರೆ ಆಟೆ.
ಹಾಂ ಹಾಂ ಹಾಂ. ಅಂದರೆ ಈ ಗರ್ಭಗುಡಿ ಒಳಗಡೆ ಬರೋದಕ್ಕೆ ಯಾರಿಗೂ ಅಷ್ಟು ಇದು ಆಗ್ತಿರಲಿಲ್ಲ.
ಇಲ್ಲೆಲ್ಲ ಕಷ್ಟ. ಏನೋ ರಾಟಿದ್ದವರೇ ಬರ್ಬೇಕು.
ಅಂದರೆ ಕೆಟ್ಟದಾಗಿ ಒಳ್ಳೆ ಮನಸ್ಸಿಂದ ಬಂದರೆ.
ಹಾಂ, ಅಂಜಿಕೆ ಆಟೋಮೆಟಿಕ್ ಬರಬಿಡ್ತಾರೆ.
ಹ್ಞೂ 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 ಹ್ಞೂ. ಪುಣ್ಯ ಮಾಡಬೇಕು ಸ್ವಾಮಿ.
ಹಾಂ, ಪುಣ್ಯ ಮಾಡ್ಬೇಕು.
ಈಗ ಗರ್ಭಗುಡಿ ಒಳಗಡೆ ಬಂದು ನಾವು ಅವ್ರ ಆಶೀರ್ವಾದ ತಗೊಂತೀವಿ ಅಂದರೆ ನಾವು ನಿಜವಾಗ್ಲೂ ಪುಣ್ಯ.
ಎಷ್ಟೋ ಮಂದಿ ದೊಡ್ಡ ದೊಡ್ಡ ಮುತ್ತಿದ್ರಲ್ಲಿ ಒಳಗೆ ಹೆಜ್ಜಿಡ್ಲಕ್ಕ ಲೆಕ್ಕ ಆಗ್ತದೆ. ಇದ್ರ ತುಂಬ ಹತ್ತನೇ ಇದಾಗ್ತದೆ, ಸ್ವಲ್ಪ ಲೆಕ್ಕ ಹಾಕ್ತಾರೆ.
ಹಾಂ ಹಾಂ. ದೊಡ್ಡ ದೊಡ್ಡವ್ರು ಬಂದವರು ಇಲ್ಲಿ ಒಳಗಡೆ ಬರೋದಕ್ಕೂ ಲೆಕ್ಕ, ಅಲ್ಲೇ ನಮಸ್ಕಾರ ಮಾಡಿ ಹೋಗ್ತಾರೆ.
ಬರೋ ಲೆಕ್ಕ ಹಾಕ್ತಾರೆ. ಅಲ್ಲಿ ನಿಂತೇ ನಮಸ್ಕಾರ ಮಾಡಿ ಹೋಗ್ತಾರೆ. ಹಾಂ, ದೊಡ್ಡ ದೊಡ್ಡ ಮುತ್ತೈದೆಯರು ಅವರು.
ಹ್ಞೂ ಹ್ಞೂ ಹ್ಞೂ. ಅವ್ರು ಕರ್ಸ್ಕೊಂತಾರಲ್ಲ, ಯಾರು ಬರಬೇಕು ಇಲ್ಲಿ ಒಳಗಡೆ ಅಂಥವ್ರನ್ನ ಮಾತ್ರ ಕರ್ಸ್ಕೊಂಡ್ಬಿಡ್ತಾರೆ.
ಹಾಂ, ಅವ್ರು ಕರ್ಸ್. ಹಾಂ ರೀ, ಕರ್ಸ್ಕೊಂತ ಎಲ್ಲ ಕರ್ಸ್ಕೊಂತಾರೆ.
ನೀನು ನಿಯತ್ತಾಗಿದೆಯಾ, ನೀನು ನನ್ನ ಸನ್ನಿಧಾನದಲ್ಲಿ ಬಾ ಅಂತಂದು ಅವರೇ ಒಳಗಡೆ ಬಾ ಕಂದ ಅಂತಂದು ಡೋರ್ ತೆಗೆದು ಬಿಡ್ತಾರಲ್ಲ.
ಹಾಂ. ಹಾಂ,
ಇವಾಗ ನಾನು ಬರಬೇಕಾದ್ರೆ ಗೇಟ್ ಕೀ ಹಾಕಿದ್ರು, ಬೀಗ ಹಾಕಿದ್ರು.
ಹೌದು ರೀ.
ಅಮ್ಮನವರು ಮಾತಮ್ಮ ತಾಯಿಯವರು ಹೇಳಿದರು, ಏನು ಹೇಳಿದರು, ಬೀಗ ಅಲ್ಲಿದೆ ತೆಗೆದು ಒಳಗಡೆ ಹೋಗಿ ಅಂದರು.
ಹಾಂ ಹಾಂ.
ಬೀಗ ತೆಗೆದೆ ಒಳಗಡೆ ಇಲ್ಲಿ ಬಂದು ನಿಂತ್ಕೊಂಡತ್ಲೆ ಒಳಗಡೆ ಬಾ ಅಂತ ಕರೀತಾರೆ,
ಕಡೆಗೆ ಬೇರೆ ಮಂದಿ ಬಂದ್ರೆ ತೆರಿ ಬಿಡಲ್ಲ. ಕಡೆಗೆ ಬೇರೆ ಮಂದಿ ತೆರಿ ಬಿಡಲ್ಲ ರೀ ಅಮ್ಮವ್ರು.
ತೆಗೆದು ಕೊಡೋದಿಲ್ಲ. ಅವ್ರು ಏನಿದ್ರು ತೆಗೆದು ಒಳಗಡೆ ಬಾ, ಇಲ್ಲಿ ಬಂದು ನಿಂತ್ಕೊಂಡೆ, ಬಾ ಒಳಗಡೆ ಅಂತಂದು ಕರೆದಂಗಾಯ್ತು ನನಗೆ.
ಹ್ಞೂ. ಹಾಂ ರೀ.
ನೋಡಿ ಅವ್ರದ್ದು ಮಹಿಮೆ ಎಲ್ಲ.
ಹಾಂ, ಮೈ
ಒಳ್ಳೇದಾಗಲಿ ಎಲ್ಲರಿಗೂ, ಒಳ್ಳೇದಾದರೆ ಅಷ್ಟೇ ಸಾಕು ಸ್ವಾಮಿ ನಮಗೆ.
ಹಾಂ, ಅಷ್ಟೇ ಸರ್.